Garuda Express, an international courier service.
ಪ್ರಣಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಹುಡುಗಿಯು ತನ್ನದೇ ಆದ ಅಭಿಪ್ರಾಯವನ್ನ ಹೊಂದಿರ್ತಾರೆ. ಪ್ರತಿಯೊಬ್ಬರ ಆಲೋಚನೆ ವಿಧಾನಗಳು ಕೂಡ ಬೇರೆ ಬೇರೆಯಾಗಿರುತ್ತವೆ. ಕೆಲ ಹುಡುಗಿಯರು ಹೆಚ್ಚು ರೊಮ್ಯಾಂಟಿಕ್ ಆಗಿರ್ತಾರೆ, ಮತ್ತೆ ಕೆಲವರು ಕಡಿಮೆ ರೊಮ್ಯಾಂಟಿಕ್ ಆಗಿರ್ತಾರೆ. ಇವುಗಳ ಬಗ್ಗೆ ತಿಳಿದುಕೊಳ್ಳೋದು ತುಂಬಾನೇ ಕಷ್ಟ. ರಾಶಿ ಹಾಗೂ ವ್ಯವಹಾರದ ನಡುವೆ ಸಂಬಂಧವಿರುತ್ತೆ. ಬೇರೆ ಬೇರೆ ರಾಶಿಯ ಹುಡುಗಿಯರ ರೊಮ್ಯಾನ್ಸ್ ನಡವಳಿಕೆ ಬೇರೆ ಬೇರೆ ರೀತಿಯಾಗಿರುತ್ತೆ. ಯಾವ ರಾಶಿಯ ಹುಡುಗಿಯರು ತಮ್ಮ ರೊಮ್ಯಾಂಟಿಕ್ ಲೈಫಲ್ಲಿ ಹೇಗಿದ್ದಾರೆ ಅಥವಾ ಯಾವ ರೀತಿಯ ಹುಡುಗರನ್ನ ಇಷ್ಟಪಡ್ತಾರೆ ಅನ್ನೋ ಎನ್ನುವ ಮಾಹಿತಿ ಇಲ್ಲಿದೆ ನೋಡಿ. ಮೊದಲನೇದಾಗಿ ಮೇಷ ರಾಶಿಯ ಹುಡುಗಿಯರ ರೊಮ್ಯಾನ್ಸ್ ನಡವಳಿಕೆ ಹೇಗಿರುತ್ತೆ ಅಂದ್ರೆ, ಇವರು ಪ್ರೀತಿಗೆ ಹೆಚ್ಚಿನ ಮಹತ್ವವನ್ನ ನೀಡ್ತಾರೆ. ಇನ್ನು ಪ್ರೀತಿಗೆ ಹೆಚ್ಚು ಮಹತ್ವ ನೀಡುವ ಸಂಗಾತಿಯನ್ನ ಬಯಸ್ತಾರೆ. ವೃಷಭ ರಾಶಿಯ ಹುಡುಗಿಯರು ಯಾರನ್ನ ಪ್ರೀತಿ ಮಾಡ್ತಾರೋ ಅವ್ರ ಜೊತೆ ತುಂಬಾ ಪ್ರಾಮಾಣಿಕವಾಗಿರ್ತಾರೆ. ಒಂದ್ ವೇಳೆ ಕೋಪ ಬಂದ್ರೆ ಸಂಬಂಧ ಕಳೆದುಕೊಳ್ಳೋದಕ್ಕೂ ಕೂಡ ಇವ್ರಿಗೆ ತುಂಬಾ ಸಮಯ ಬೇಕಾಗಿಲ್ಲ. ಮಿಥುನ ರಾಶಿಯ ಹುಡುಗಿಯರು ರೊಮ್ಯಾನ್ಸ್ ವಿಚಾರದಲ್ಲಿ ಮುಂದೆ ಇರ್ತಾರೆ ಅಂತ ಹೇಳಬಹುದು. ಈ ರಾಶಿಯ ಹುಡುಗಿಯರು ಚಂಚಲರಾಗಿರ್ತಾರೆ. ತುಂಬಾ ಸಮಯದ ನಂತರ ಅವರಿಗೆ ಅವರು ಬಯಸಿದ ಪ್ರೀತಿ ಸಿಕ್ಕುತ್ತೆ. ಕರ್ಕ ರಾಶಿಯ ಹುಡುಗಿಯರು ಬೇರೆಯವರನ್ನ ನಂಬೋದಕ್ಕೆ ತುಂಬಾ ಸಮಯ ತೆಗೆದುಕೊಳ್ತಾರೆ. ಪ್ರೀತಿಸುವ ವಿಚಾರದಲ್ಲಿ ಇವರು ತುಂಬಾ ನಿಧಾನ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಸಿಂಹ ರಾಶಿಯ ಹುಡುಗಿಯರಿಗೆ ಬಹು ಬೇಗ ಪ್ರೀತಿ ಶುರುವಾಗುತ್ತೆ. ಇವರು ಪ್ರೀತಿ ಮಾಡೋದಕ್ಕೆ ಹೆಚ್ಚಿನ ಸಮಯವನ್ನ ತೆಗೆದುಕೊಳ್ಳೋದಿಲ್ಲ. ಕನ್ಯಾ ರಾಶಿಯ ಹುಡುಗಿಯರು ತುಂಬಾ ಭಾವುಕರಾಗಿರ್ತಾರೆ. ಪ್ರೀತಿಯಲ್ಲಿ ಕೊರತೆ ಕಂಡು ಬಂದ್ರೆ ಇವ್ರಿಗೆ ಸಹಿಸಿಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಸ್ನೇಹಿತರಂತೆ ಹೊಂದಾಣಿಕೆಯಿಂದಿರುವ ಹುಡುಗರನ್ನ ತುಲಾ ರಾಶಿಯವರು ತುಂಬಾನೇ ಇಷ್ಟಪಡ್ತಾರೆ. ವೃಶ್ಚಿಕ ರಾಶಿಯ ಹುಡುಗಿಯರು ಪ್ರೇಮಿಗಳಿಗೆ ಒಗಟಾಗಿರ್ತಾರೆ. ಸ್ವಭಾವದಲ್ಲಿ ಭಿನ್ನವಾಗಿರುವ ಅವರನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ. ಧನು ರಾಶಿಯ ಹುಡುಗಿಯರಿಗೆ ಜಗಳಕ್ಕಿಳಿಯುವ ಹುಡುಗರನ್ನ ಕಂಡ್ರೆ ತುಂಬಾನೇ ಇಷ್ಟ. ಮಕರ ರಾಶಿಯ ಹುಡುಗಿಯರು ತುಂಬಾ ರೊಮ್ಯಾಂಟಿಕ್ ಆಗಿರ್ತಾರೆ. ಆದ್ರೆ ಮೊದಲ ಬಾರಿ ಅವರು ಪ್ರೀತಿಗೆ ಬೀಳೋದಿಲ್ಲ. ಪ್ರೀತಿಯಲ್ಲಿ ವಿಶ್ವಾಸವಿಡುವ ಅವರು ಬಹುಬೇಗ ತಮ್ಮ ಮನಸ್ಸನ್ನು ಯಾರಿಗೂ ಕೊಡೋದಿಲ್ಲ. ಕುಂಭ ರಾಶಿಯ ಹುಡುಗಿಯರು ಪ್ರೀತಿಯಲ್ಲಿ ವಿಶ್ವಾಸದಿಂದಿರ್ತಾರೆ ಹಾಗೂ ಪ್ರೀತಿಯಲ್ಲಿ ಅವರಿಗೆ ವಿಶ್ವಾಸ ಜಾಸ್ತಿ. ಇನ್ನು ಮೀನ ರಾಶಿಯವರು ಸಮಯ ಹಾಳು ಮಾಡುತ್ತೆ ಪ್ರೀತಿ ಅಂತ ಅಂದ್ಕೊಳ್ತಾರೆ. ಒಂದ್ ವೇಳೆ ಪ್ರೀತಿಯಲ್ಲಿ ಬಿದ್ರೆ ಇದಕ್ಕಾಗಿ ಪ್ರಾಣ ನೀಡೋದಕ್ಕೂ ಇವರು ಹಿಂಜರಿಯೋದಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.